ಕುಡಿತೀಯ ಚೀರಲ್ಲ ಈಗ? ಹಾ ನೋಡ್ರಿ, ಫುಲ್ ಖುಷಿ ಆಗ್ಬಿಟ್ಟಿದ್ದಾನ. ಕುಡಿತೀಯ ಔಷಧ? ಸಾಕೈತಿ ಅಪ್ಪ, ಸೊಂಟ ನುಸಾತೈತಿ. ಆ ಉಫ್. ಅಮ್ಮ ಕೂದ್ಲ ಬಿಡು, ಕೂದ್ಲ ಬಿಡು, ಕೂದ್ಲ ಬಿಡು, ಪ್ಲೀಸ್ ಪ್ಲೀಸ್ ಪ್ಲೀಸ್. ಆ ನೋ ನೋ ನೋ. ಇದು ನೋಡ್ರಿ ಅಂತ ತೊಟ್ಲ. ಟ್ಯಾಬ್ ನೋಡ್ಕೋತ ಮಮ್ಮಿನ ಮಲಗಸಾತಿ. ಬಾಜಿ ಮಾಡಿಸ್ ನಂಗೆ, ನಾನು ಹಿಂಗೆ ಡೈಲಿ ಮಾಡಿಸ್ತೇನೆ. ಇಲ್ಲಿ ಬಾಜಿ ಬಾಜಿ ಮಾಡಿಸ್. ಇಲ್ಲಿ ಬೇಡ, ಇಲ್ಲಿ ಇಲ್ಲಿ ಮಾಡಿಸ್. I love you baby.
I love you. I love you, friends.
ಏನು ಕಲ್ಸೋದು ಬೇಡ ಇವಂಗ.
I love you, mommy.
<laughs> I love you too baby. Hello friends, welcome back to Kannadati in London YouTube channel. Time ಆರೂವರೆ ಆಗೈತಿ ಆ್ಯಂಡ್ ಮನಿ ಹುಚ್ಚಿಡ್ದಂಗೆ ಆಗೈತಿ. ಆ್ಯಕ್ಚುಲಿ ಮನಿ ಹುಚ್ಚಿಡ್ದಿಲ್ಲ, ನನ್ನ ತಲೆ ಚಿಟ್ ಹಿಡ್ದೈತಿ. ಏನು ಮಾಡ್ಬೇಕಂತ ಗೊತ್ತಾಗೋತಾಗೈತಿ. ಅಲ್ಲಿ ನೋಡಿದ್ರೆ ಅವ ದೊಡ್ಡವ, ನನ್ನ ದೊಡ್ಡ ಮಗ ಕಾಡಕತ್ತಾನ, ಸಣ್ಣ ಮಗ ಅಳಾಕತ್ತಾನ. ಏನು ಮಾಡ್ಬೇಕಂತ ಗೊತ್ತಾಗೋತಾಗೈತಿ. ಬರ್ರಿ ತೋರಿಸ್ತೇನೆ ನಿಮಗೆ. ಟೈಮ್ ಆರೂವರೆ ಆಗಕ್ಕೆ ಬಂದೈತಿ. ಒಂದು ಬೆಳಗ್ಗೆಯಿಂದ ಎದ್ದಿದಾನ ಅದಿರವ, ಇನ್ನೂ ಮಲ್ಕೊಳಕ್ ತಯಾರಿಲ್ಲ. ನಂಗೆ ಫುಲ್ ಸುಸ್ತಾಗೈತಿ. ಏನು ಟ್ರೈ ಮಾಡಿದ್ರು ಮಕ್ಕೋ ಅಲ್ಲಾಗಿದಾನ, ಆಟ ಆಡಕತ್ತಾನ. ಮತ್ತು ಇವು ಬೇರೆ, ಅವ ಅದಿರವನ ನೋಡೋದ್ಕಿಂತ ಜಾಸ್ತಿ ಇವು ಭಾಳ ಕಾಡ್ತಾನ ನನಗೆ. ಮಾರ್ನಿಂಗಿಂದ ಎರಡು ಸಲ ಅಳ್ಸಿದಾನ ನನಗೆ. ನೋಡಿ ಹೆಂಗೆ ಮಾಡ್ತಾನೆ, ಎಷ್ಟು ಹುಚ್ಚದಾನ ನೋಡು, ಹೆಂಗೆ ಮಾಡ್ತಾನ ನೋಡು. ಸಾಕಾಗೈತಿ ನನಗೆ. ಇಲ್ಲ, ಐರವ ಗುಡ್ ಬಾಯ್ ಅದಾನ. ಮತ್ತು ಇವ್ ನೋಡ್ರಿ, ಅದಿರವನ್ ತೋರಿಸ್ತೇನೆ ತಡೀರಿ. ಇವ ಊಟ ಮಾಡಿದಾನ, ಮತ್ತು ಆಟ ಆಡ್ಸೈತಿ. ಐರವನು ಆಟ ಆಡ್ಸಿದಾನ, ನಾನು ಆಟ ಆಡ್ಸಿದೀನಿ. ಅಷ್ಟಾದ್ರೂ ಸಾಕಾಗಿಲ್ಲ ಇವಂಗ. ಎಷ್ಟು ಕಾಡೋದು ಅದು ಮಮ್ಮಿಗ? ಹಾ, ಮಮ್ಮಿಗೆ ಎಷ್ಟು ಕಾಡ್ತೀಯ ಅದಿರವ್? ಸಾಕಾಯ್ತು ನನಗೆ. ನನಗೆ ಯಾರೂ ಇಲ್ಲ ಪ್ರೀತಿ ಮಾಡಕ್ಕ. ನೀ ಕಾಡ್ತಿ ಭಾಳ ನನಗೆ.
ಇವತ್ತಿಂದ ನಾ ಇವತ್ತಿಂದ ಮಮ್ಮಿ ನಾನು ಕಾರ್ ಕಾರ್ ಪಾರ್ಕಿಗೆ ಹೋಗತ್ತೀನಿ.
ಹ್ಮ್ ಹಾ ಕಾರ್ ಪಾರ್ಕಿಗ ನೀ ನನಗೆ ಮಮ್ಮಿ ಕಾಡ್ತೀನಿ ನನಗ. ಫ್ರೆಂಡ್ಸ್ ಸಾಕಾಗೈತಿ ನನಗ, ಆಗುದಿಲ್ಲ, ನಂಗೆ ಸುಸ್ತಾಗೈತಿ ಭಾಳ. ದಿನ ಇಂಡಿಯಾನಾಗ ಇದ್ದಾಗ ಇಂಡಿಯಾನಾಗ ಇದ್ದಾಗ ಡೈಲಿ ಮಧ್ಯಾಹ್ನ ಮಾರ್ನಿಂಗ್ ಹತ್ತು ಗಂಟೆಗೆ ಎದ್ರ ಮತ್ತೆ ಎರಡೂವರೆಗೆ ಅಂದ್ರೆ ಮಲ್ಕೋತಿದ್ನಿ ನಾನು. ಇಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇನಿ. ಐದು ಗಂಟೆಗೆ ಎದ್ದಾಗಿಂದ ಇನ್ನೂ ಮಟ ಸಿಕ್ಸ್ ಥರ್ಟಿ ಆಗೈತಿ. ಅಲ್ಲಿ ನೋಡ್ರಲ್ಲಿ ಟೈಮಿಂಗ್ ನೋಡ್ರಲ್ಲಿ, ಅಲ್ಲಿ ಕಾಣ್ಸಂಗಿಲ್ಲ. ವಾಚ್ ಚೇಂಜ್ ಮಾಡಕ್ ಹಸ್ತೇನೆ ಮೊದಲು, ನನ್ನ ಗಂಡ ಬರಾನ. ಹ್ಮ್ ಸರಿ ನೀ ಸರಿ, ಆ ಕಡೆ ಸರಿ ನೀನು. ಇಷ್ಟ ಆಳ್ತಾನ ನೋಡಿ. ಎಷ್ಟ್ ಚಂದ ಆಟ ಆಡ್ಸು, ಏನ್ ಬೇಕಾದ್ ಮಾಡು, ಬರೀ ಅಳೋದ. ಸಾಕಾಗೈತಿ ನನಗ.
ನಂಗೆ ಕರೆಗೂ ಭಾಳ ಸುಸ್ತಾಗೈತಿ. ಇವ್ ಇಲ್ಲಿ ಅಳಾಕತ್ತಾನ, ಇವ್ ಹಿಂಗೆ ಮಂಗ್ಯಾಗತ್ಲೆ ಮಾಡ್ತಾನ. ಮನಿಯೆಲ್ಲ ಇಬ್ರು ಕೂಡಿ ಮನಿಯೆಲ್ಲ ಹೊಲಸು ಹಿಡಿಸಿಟ್ಟಿದಾರ. ನಿನಗೆ ಏನ್ ಬೇಕಾಗೈತಿ? ದುಡ್ಡು ಕುಡ್ದಿದಿ, ಊಟ ಮಾಡಿದಿ.
ಮಮ್ಮಿ
ನೋಡಿ, ಇವಂಗೂ ಆಡಿಸ್ಬೇಕಂತ ಮತ್ತ ಇವಂಗೂ ಆಟ ಆಡಿಸ್ಬೇಕಂತ. ಮನುಷ್ಯ ಅದೇನಿ ನಾನು. ಮಕ್ಕಳನ್ನ ನೋಡ್ಕೊಳ್ಳೋದು ಅಷ್ಟು ಈಸಿ ಕೆಲಸ ಅಲ್ಲ. ಮನೆ ಕೆಲಸ ಮಾಡ್ಕೊಂಡು ಮಕ್ಕಳನ್ನ ನಗಸ್ಕೊಂಡು ಅವ್ರಿಗೆ ಊಟ ಮಾಡಿಸಿ ಅವ್ರಿಗೆ ಮಲಗಿಸಿ ನೋಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಮಕ್ಳು ಹಂಗ ದೊಡ್ಡವ್ರು ಆಗಂಗಿಲ್ಲ. ಅವ್ರ ಅವ್ರ ಭಾಳ ಕೇರ್ ಮಾಡಬೇಕು, ಭಾಳ ಪ್ರೀತಿ ಮಾಡಬೇಕು. ಹಂಗ ದೊಡ್ಡವ್ರಾಗ್ಬಿಡ್ತಾರ ಮಕ್ಳಂದ್ರ. ಹ್ಮ್ ನೋಡ್ರಿ ನೋಡ್ರಿ ನನ್ನ ಕ್ಯೂಟಿ ಪೈ. ಅವ್ ಕ್ಯೂಟಿ ಪೈ. ನನ್ನ ಮನಿಯೊಳಗೆ ಇಬ್ರು ಮಂದಿ ಕ್ಯೂಟಿ ಪೈಸ್ ಇದಾರ. ಒಬ್ರು ಅಲ್ಲಿ ಟ್ಯಾಬ್ ನೋಡ್ಕೊಂತ ಕುಂದಿರ್ತಾರ, ಇನ್ನೊಬ್ರು ಇಲ್ಲದಾರ ನೋಡ್ರಿ ಕ್ಯೂಟಿ ಪೈ. ಹೌದು, ಅವಂಗ ಕೆಮ್ಮ ಹತ್ತೈತಿ, ಔಷಧ ಹಾಕ್ಬೇಕು. ಬರ್ರಿ, ಅವಂಗ ಔಷಧ ಹಾಕೋನು.
ಯಾಕ ಯಾಕ
ಅದಿರವ್ಗ ಔಷಧ ಹಾಕೋನು. ಅದಿರವ ಫುಲ್ ಖುಷಿ ಈಗ. ಹಾ ನೋಡ್ರಿ, ಫುಲ್ ಖುಷಿ ಆಗ್ಬಿಟ್ಟಿದಾನ. ಕುಡಿತಿ ಔಷಧ ಹಾಕೋನು ಅವಂಗ. ಹಾ, ಅದಿರ ಔಷಧ ಕುಡಿಯಾಕತ್ತಾನೋ. ಯಾರ್ಯಾರು ನೋಡ್ತೀರಿ? ಉಗುಳಿದ ಉಗುಳಿದ. ನಾ ಕುಡಿತಿ ಅಂತ ಹೇಳಿ ಟಿಶ್ಯೂ ಪೇಪರ್ ತರ್ಲಿಲ್ಲ. ಅದಿರ ಟಿಶ್ಯೂ ಪೇಪರ್ ತರ್ಲಿಲ್ಲ ನಾನ.
ಇದ್ ಹಾಕು, ಇದ್ ಆಮೇಲೆ ಹಾಕೋನು.
ಉಗುಳಾಕತ್ತಾನ. ಅಯ್ಯೋ, ನಾನು ಎಲ್ಲಿಟ್ನಿ? ಎಲ್ಲ ಚೇಂಜ್ ಮಾಡ್ಬೇಕು ಈಗ ನಿನಗ. ಅವ ಭಾಳ ಕೆಟ್ಟಾಗಿದಾನ, ಕುಡಿವಾಲಾಗಿದಾನ ಔಷಧ. ಅವಂಗ ಪ್ಲಾನ್ ಮಾಡಿ ಹಾಕ್ಬೇಕೀಗ. ಅವಂಗ ಪ್ಲಾನ್ ಒಳಗಿದಾನ, ಔಷಧ ಕುಡಿಯಂಗಿಲ್ಲ ಈಗ. ಅದಕ್ಕ ಅವ್ರ ಪಪ್ಪ ಬಂದ್ಮೇಲೆ ಪಪ್ಪ ಬಂದ್ಮೇಲೆ ಔಷಧ ಹಾಕ್ತೇನೆ ನಿನಗ. ಪಪ್ಪ ಬಂದ್ಮೇಲೆ ಹಾಕ್ತೇನೆ ನಿನಗ. ನೋಡಿ, ಈಗೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಬೇಕು ನಾನು. ಅವ ಫುಲ್ ಖುಷಿ ಒಳಗಿದಾನೀಗ. ಔಷಧ ಹಾಕೋ ಪ್ಲಾನ್ ಅಂತೂ ಫ್ಲಾಪ್ ಆಯ್ತ. ಸೊ ಅವಂಗ ಡ್ರೆಸ್ ಎಲ್ಲ ಹೊಲಸು ಮಾಡ್ಕೊಂಡಿದ್ದಾನ. ಬರ್ರಿ, ಅವಂಗ ಯಾವ್ದಾದ್ರು ಬೇರೆ ಡ್ರೆಸ್ ಹಾಕೋಣ. ಯಾವ್ದು ಹಾಕ್ಲಿ? ಥಂಡಿ ಜಾಸ್ತಿ ಐತಲ್ಲ, ಸೊ ಇದನ್ನ ಹಾಕ್ತೇನೆ. ಕಣ್ ಮುಂದೆ ಕಾಣಿಸೋದನ್ನ ಹಾಕಿ ಬಿಡೋದು. ಓಯ್, ಡ್ರೆಸ್ ಚೇಂಜ್ ಮಾಡಿ ಈಗ. ಹಾ, ಡ್ರೆಸ್ ಚೇಂಜ್ ಮಾಡಿ. ನೀನು ಬ್ಯಾಡ್ ಬಾಯ್ ಆಗಿದಿ ನೀನು. ನೀ ಬ್ಯಾಡ್ ಬಾಯ್ ಆಗಿದಿ. ಫುಲ್ ಡೇ ಇಷ್ಟು ಮಾತಾಡ್ಸಂದ್ರೆ ನನಗೆ ಎಲ್ಲಿಂದ ಬರ್ಬೇಕು ಎನರ್ಜಿ? ನನಗೆ ಎನರ್ಜಿ ಎಲ್ಲಿಂದ ಬರ್ಬೇಕು ಹೇಳಿ ನಿನಗೆ ಮಾತಾಡ್ಸಾಕ? ಅವ ಡೈಲಿ ಇಷ್ಟು ಮಾತಾಡ್ಸ ಅಂತ ಹೇಳ್ತಾನ ನೋಡು. ನನ್ನ ಮಗ ವಾಶ್ರೂಮ್ ಹೋಗಿದ್ದ, ಡೋರ್ ಎಲ್ಲ ಹೆಂಗೆ ಓಪನ್ ಮಾಡಿಟ್ಟು ಹೋಗಿದ್ದಾನ ನೋಡ್ರಿ. ಯಾರು ಕ್ಲೋಸ್ ಮಾಡೋರ? ಇನ್ಯಾರು? ನಾ ಅದೇನಲ್ಲ ಮನಿ ಒಳಗ ನಾನು ಹಂಗ ಓಪನ್ ಇಟ್ಟ ನೋಡ್ರಿ, ಇದು ಇದು ಡೋರ್ ಓಪನ್ ಇಟ್ಟು ಹೋಗಿದಾನ. ಈ ಮನಿ ಒಳಗ ರೂಮ್ಸ್ಕಿಂತ ಜಾಸ್ತಿ ಡೋರ್ಸ್ ಇದಾವ. ಕುಂತ ನೋಡ್ರಿ ನನ್ನ ರಾಜ್ಕುಮಾರ್ ನೋಡ್ರಿ ಇಲ್ಲಿ ಕುಂತಿದಾನ. ಎಷ್ಟು ನೋಡಿದ್ರು ಸಾಕಾಗಂಗಿಲ್ಲ. ನಿನ್ ಜೋಡಿ ಆಟ ಆಡಕ್ ನಂಗೆ ಬೋರ್ ಆಗಂಗಿಲ್ಲ, ನನ್ಗ ಟಯರ್ಡ್ ಆಗ್ತೈತಿ ಅಷ್ಟ. ಸೊ ಹಂಗ ಎಲ್ಲಿಂದ ಎನರ್ಜಿ ಬಂದೈತಿ ಗೊತ್ತಿಲ್ಲ ನಮಗ. ಫುಲ್ ಎನರ್ಜಿ ಒಳಗಿದಾನ. ಔಷಧ ಕುಡಿಯಕ್ ಹೋಗಿ ಡ್ರೆಸ್ ಎಲ್ಲ ಹೊಲಸ್ ಮಾಡ್ಕೊಂಡಿದೀನಿ ನೀನು. ಹಾ, ಇಲ್ಲ ಇಲ್ಲ, ನಿನ್ ಚಲೋ ಹೇಳತ್ತೇನೆ ನಿನ್ ಬಗ್ಗೆ ನಾನು. ನಿನಗ್ ಡ್ರೆಸ್ ಹಾಕ ಎಷ್ಟು ಕಷ್ಟಪ್ಪ ನಿನಗ ಡ್ರೆಸ್ ಹಾಕೋದು, ನಿನಗ ರೆಡಿ ಮಾಡೋದು. ಹಾ, ಸಾಕಾಯ್ತು ನಂಗೆ ಖರೆ. ಹೇಳೊಂದಿಟ್ಟು ಮ್ಯಾಲ ಐಕ್ ಡನ್. ಉಫ್, ಒಂದು ಡ್ರೆಸ್ ಹಾಕೋ ಮಟ ಅಂದ್ರೆ ನನಗೆ ಸಾಕು ಸಾಕೈತಿ ಅಪ್ಪ, ಸೊಂಟ ನುಸಾತೈತಿ. ಆ ಉಫ್, ನೋಡ್ರಿ, ಬೇಕು ನಿಮಗೆ ಮಕ್ಕಳ ಬೇಕು ಬೇಕಲ್ಲ ಮತ್ತ. ಇಷ್ಟು ತ್ರಾಸ ತಗೋಲಿಲ್ಲ ಅಂದ್ರೆ ಹೆಂಗ? ಹ್ಞೂ, ಹೌದಿಲ್ಲ ತೀರ? ಇವ್ರ ಸಲುವಾಗಿ ಎಷ್ಟು ತ್ರಾಸ ತಗೊಳಕ್ ಬೇಕಾದ್ರೂ ನಾ ತಯಾರದೀನಿ. ಮತ್ತೆ ಸಿಗೋನು ಆಮೇಲೆ. ಬಾಯ್ ಮಾಡಾಕತ್ತಿಲ್ಲ, ನಡ್ ತೋರಿಸ್ತೀನಿ ನಾ. ಇವು ಇವ್ರ ಪಪ್ಪ ಬರೋ ತನಕ ಏನೇನು ಮಾಡ್ತಾನೆ ನಿಮಗೆಲ್ಲ ತೋರಿಸ್ತೀನಿ. ಈಗ ಹೊರಗೆ ಕರ್ಕೊಂಡು ಹೋಗ್ತೇನೆ ಬರ್ರಿ, ಸಾವಕಾಶ ಹೋಗೋನು. ಅವ್ ನನ್ನ ನನ್ನ ದೊಡ್ಡ ರಾಜ್ಕುಮಾರ್ ಏನು ಮಾಡತ್ತಂತ ತೋರಿಸ್ತೇನೆ ನಿಮಗೆ. ಸೊ ನಾವು ರೆಡಿ ಆಗಿದೀವಿ ನೋಡ್ರಿ. ಹೆಂಗೆ ಕಾಣತ್ತೇವೆ ನಾವು ಹೀರೋಗತ್ಲೆ. ಓ ಶಿಟ್, ಕಾಲು ಬೀಳ್ತಿದ್ನಿ ನಾ ಬಾಕೆಟ್. ಕ್ಯಾಮ್ರಾ ನೋಡ್ಕೊಂಡು ಹೋಗಿ ಒಂದಲ್ಲ ಒಂದು ದಿನ ನಾ ಎಡೆ ಬಿದ್ದ ಬಿಡ್ತೇನೆ. ಮನೆ ತುಂಬ ಸಾಮಾನು, ಏನೂ ಮಾಡೋಕ್ಕಾಗಂಗಿಲ್ಲ. ತಡ್ರಿ, ಹೊರಗೆ ಹೋಗಿ ಅವ ಏನು ಮಾಡತ್ತಂತ ತೋರಿಸ್ತೇನೆ ನಿಮಗೆ. ನೋಡ್ರಿ ಕುಂತಾನ ನೋಡ್ರಿ ಇನ್ನೂ ಟ್ಯಾಬ್ ಒಳಗೆ. ಬರೇ ಟ್ಯಾಬ್ ನೋಡೋದು ಹೌದಿಲ್ಲ, ಅಭ್ಯಾಸ ಮಾಡಂಗಿಲ್ಲ ಏನಿಲ್ಲ.
ಮಮ್ಮಿ, ನನ್ ಡಾಗ್ ಒಳಗ್ ಚೋರಿ ಬರತ್ತೆ, ನನ್ಗೆ ಗೊತ್ತಿಲ್ಲ.
ಏನ?
ಡಾಗ್.
ಯಾವ ಡಾಗ್ ಎಲ್ಲೈತಿ?
ನನಗ್ ಜೋರಿ ಬರತ್ತಿತ್ತ ನಾ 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 ಪ್ಲೇ ಮಾಡುವಾಗ.
ಅಮ್ಮ ಕೂದ್ಲ ಬಿಡು, ಕೂದ್ಲ ಬಿಡು, ಕೂದ್ಲ ಬಿಡು, ಪ್ಲೀಸ್ ಪ್ಲೀಸ್ ಪ್ಲೀಸ್. ಆ no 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 no. ಆ ಭಾಳ ಕೆಟ್ಟ ಕೂದ್ಲ ಹಿಡಿತಾನ, ಬಿಡೋದನ ಇಲ್ಲ ಒಟ್ಟ. ಯಾಕೋ ಯಾಕೆ ಕೂದ್ಲ ಹಿಡಿತೀನಂದ? ಬೀಳ್ತಾ ನಿನಗೊಂದು ಎರಡು ಏಟಿಗ. ಯಾರಿಲ್ಲ ಮನಿ ಒಳಗ, ನಿನ್ ತಿಂದು ಬಿಡ್ತೇನೆ ಮತ್ತೆ. ಯಾರು ಇಲ್ಲ, ಯಾರೂ ನೋಡಾಕತ್ತಿಲ್ಲ, ಯಾರೂ ನೋಡಾಕತ್ತಿಲ್ಲ, ತಿಂದು ಬಿಡ್ತೇನೆ ನಿನಗ. ಹಾ, ತಿನ್ಲಿ.
ಬರೀ ಅಣ್ಣನ ಜೋಡಿ ನಾನು. ಇಲ್ಲಿ ಮಮ್ಮಿ ಆಟ ಆಡ್ಸತ್ತಾಳ, ಇಷ್ಟು ಎನರ್ಜಿ ವೇಸ್ಟ್ ಮಾಡ್ಕೊಂಡ ಮಮ್ಮಿ ಜೊತೆ ಆಡ್ಬೇಕಂತಿಲ್ಲ. ಅಲ್ಲಿ ಅನ್ನ ಏನು ಮಾಡತ್ತಾನು, ಅನ್ನ ಏನು ತಿನ್ನತಾನು, ಅನ್ನ ಯಾರ ಜೋಡಿ ಅದಾನು, ಎಲ್ಲಿ ಹೋದ, ಎಲ್ಲಿ ಮುಚ್ಕೊಂಡ, ಬರೀ ಅಣ್ಣನ ಜೋಡಿ ನಾನು. ಮತ್ತು ಅನ್ನ ಮಾತ್ರ ಆಟ ಆಡಂಗಿಲ್ಲಲ್ಲ ತಮ್ಮನ ಜೋಡಿ. ಹ್ಞೂ ಅನ್ನ ತಮ್ಮನ ಜೋಡಿ ಆಡಂಗಿಲ್ಲ, ಆದ್ರೆ ತಮ್ಮಾಗ ಮಾತ್ರ ಅನ್ನ ಬೇಕು. ಉಫ್. ನೀವು ಅಲ್ಲಿ ನೋಡ್ಬೋದು ಟೈಮ್ ರಾತ್ರಿ ಏಳು ಗಂಟೆ ಆಗಾಕ ಬಂದೈತಿ. ಪಪ್ಪ ಬರ್ತಾರ ನೈಟ್ ಎಂಟೂವರೆಗೆ, ಇನ್ನೂ ದೀಡ್ ತಾಸು. ಎಂಟೂವರೆ ಅಲ್ಲ, ಏಟ್ ಫಾರ್ಟಿ ಫೈವ್ ಬರ್ತಾರ. ಇನ್ನೂ ನನಗೆ ಅಷ್ಟು ಮಟ್ಟ ನಂದು ಹಾಲತ್ ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಈಗ ಇವಂಗ ಎಂಟರ್ಟೈನ್ಮೆಂಟ್ ಬೇಕಾಗೈತಿ, ಬರ್ರಿ ಎಂಟರ್ಟೈನ್ಮೆಂಟ್ ಮಾಡೋನು. ಫ್ರೆಂಡ್ಸ್, ಎಂಟರ್ಟೈನ್ಮೆಂಟ್ ಅಲ್ಲ, ಅವಂಗೇನೋ ಬ್ಯಾರೆ ಬೇಕಾಗೈತಿ. ಏನು ಬೇಕಾಗೈತಿ ನಿಂಗೆ? ಮೇ ಬಿ ಅವಂಗ ನಿದ್ದೆ ಬಂದೈತಿ ಅನಿಸ್ತೈತಿ, ಯಾಕಂದ್ರ ಮಾರ್ನಿಂಗ್ ಎದ್ದಿದಾನೆಲ್ಲ, ಇನ್ನೂ ಮಲ್ಕೊಂಡಿಲ್ಲ ನೋಡ್ರಿ. ಅವ್ನು ಅವ್ನ ಲಕ್ಷ ಎಲ್ಲ ಐತಿ ನೋಡ್ರಿ. ನಿಂಗೆ ಏನು ಬೇಕ? ಏನು ಬೇಕಾಗೈತಿ ನಿಂಗೆ? ಏನು ಬೇಕಾಗೈತಿ? ಇಲ್ಲ, ಹಂಗ ಇನ್ನೂ ಬೇರೆ ಬೇಕಾಗೈತಿ. ನಿಮ್ಗೆ ಆಮೇಲೆ ಸಿಗ್ತೀನಿ ನಾನು. ಹಲೋ ಫ್ರೆಂಡ್ಸ್, ನೋಡ್ರಿ ಟೈಮ್ ಏಳು ಹತ್ತಾಗೈತಿ. ಆ್ಯಂಡ್ ಫೈನಲಿ ಅವ ಮಲ್ಕೊಂಡ. ಅವಂಗ ಫುಲ್ ಜೋರು ನಿದ್ದೆ ಬಂದೈತಿ, ಅದಕ್ಕೆ ಅಳಾಕತ್ತಿದ್ದ. ಇದು ನೋಡ್ರಿ ಅವಂದು ತೊಟ್ಲ, ಎಂಥ ತೊಟ್ಲ ಒಳಗೆ ಮಲಗಿಸ್ತೀವಿ ನೋಡ್ರಿ ನಾವು. ಇಂಡಿಯಾನಾಗ ಇದ್ದಿದ್ವಿ ಅಂದ್ರೆ ಮಸ್ತ್ ಜೋಳ್ಗಿ ಕಟ್ಟಿ ಜೋಳ್ಗಿ ಒಳಗೆ ಹಾಕಿದ್ರೆ ಎರಡೆರಡು ಮೂರು ಮೂರು ತಾಸು ಮಲ್ಕೋತಿದ್ರ. ಇಲ್ಲಿ ಹಂಗಿಲ್ಲ, ತೊಟ್ಲ ನಿಂತಿತು, ನಿದ್ದಿನೂ ಮುಗೀತು, ಆರಾಮಾಗಿ ಮಲ್ಕೊಂಡಿದ್ದಾನ. ಯಾರು ಅದಿರೋ ಮಲ್ಕೊಂಡನ ಏನು ಮಾಡೋಣ ಇಬ್ರು ಈಗ? ಬಾ, ನನ್ಗೆ ಪ್ರೀತಿ ಮಾಡಲ್ಲ ಮಮ್ಮಿ, ನನ್ನ ಜೊತೆ ಆಟಾಡಂಗಿಲ್ಲ ಅಂತಿಲ್ಲ, ಬಾ ಆಟಾಡೋನು ಈಗ. ಬಾ ಮತ್ತೆ ಆಟಾಡೋನು. ಆಡಲ್ಲ? ಟ್ಯಾಬ್ ಜೊತೆ ಆಟ ಆಡ್ತಿ ನೀ? ಈ ಅಂತ ಹಲ್ ಕಿಸಿಬೇಡ ಕ್ಯಾಮ್ರಾ ನೋಡಿ. ಹ್ಞೂ ಹ್ಞೂ ನೀ ಹೇಳ, ಆಟ ಆಡ್ತೀನಿ ಟ್ಯಾಬ್ ಜೊತೆ ಆಟ ಆಡ್ತಿ, ಮಮ್ಮಿ ಜೊತೆ ಆಟ ಆಡ್ತೀನಿ ಟ್ಯಾಬ್ ಜೊತೆ?
ನಾ ಗೇಮ್ ಆಡ್ತೀನಿ, ಅದ ಗೇಮ್ ಜೋಡಿ.
ಆಯ್ತು, ಆಟ ಆಡಕ್ಕೆ ಹೋಗ್ಬೇಡ. ಹ್ಞೂ ಆಯ್ತು, ಸರಿ ಬಾಯ್. ಅಮ್ಮ ಕೂದ್ಲ ಕೂದ್ಲ ಬಿಡು. ಇಲ್ಲ, ಅವ ಆಟ ಆಡೋಂಗಿಲ್ಲ ಅಂತ ನನ್ನ ಜೋಡಿ. ಬರ್ರಿ ಫ್ರೆಂಡ್ಸ್, ನಾವು ಮಾತಾಡೋಣ. ಹ್ಞೂ ಹೋಗ್ನಿ, ನೀ ಹೋಗಿ ಬಿಡು. ನನಗೆ ಹೊಸ ಫ್ರೆಂಡ್ಸ್ ಸಿಕ್ಕಾರ, ನಾ ಅವ್ರ ಜೊತೆ ಇರ್ತೇನೆ. ಹಾಂ, ನೀ ಟ್ಯಾಬ್ ಜೊತೆ ಇರು, ನಾನು ನನ್ನ ಹೊಸ ಫ್ರೆಂಡ್ಸ್ ಜೊತೆ ಇರ್ತೇನೆ.
ಹ್ಮ್ ಹ್ಮ್.
ಓಕೆ ಓಕೆ ಅಂತ ಹೇಳಿ ಹಿಂಗೆ ಮಾಡ್ಲಾ? ಓಕೆ ಅಂತ ಹೇಳಿ ಎವ್ರಿ ಟೈಮ್ ಮಾಡ್ತಿಲ್ಲ ನೀನು ಹಿಂಗಂತ ಮಾಡಿ ಇವಾಗ ಓಕೆ ಅಂತ ಹೇಳ, ಹೇಳಂಗಿಲ್ಲ ಅಂತ. ನಾ ಮಾರ್ನಿಂಗಿಂದ ರೆಸ್ಟ್ ಮಾಡಿಲ್ಲ ಅಂತ ಹೇಳಿ ನನ್ನ ಮಗ ತೊಡಿ ಮೇಲೆ ಕರ್ಕೊಂಡಿದ್ದಾನ ನೋಡ್ರಿ, ಎಷ್ಟು ಚಂದ ಮಲ್ಗಸತ್ತನ. ಅಯ್ಯೋ, ಟ್ಯಾಬ್ ನೋಡ್ಕೋತ ಮಮ್ಮಿನ ಮಲಗಸಾತಿ. ಬಾಜಿ ಮಾಡಿಸ್ ನಂಗೆ, ನಾನು ಹಿಂಗೆ ಡೈಲಿ ಮಾಡಿಸ್ತೇನೆ. ಇಲ್ಲಿ ಬಾಜಿ ಬಾಜಿ ಮಾಡಿಸ್. ಇಲ್ಲಿ ಬೇಡ, ಇಲ್ಲಿ ಇಲ್ಲಿ ಮಾಡಿಸ್.
<laughs> ಮತ್ತು ಉಪ್ಪ ಯಾರು ಕೊಡೋರು? ನೋಡಿ, ನಾ ಕೇಳ್ಬೇಕು ನಿನಗೆ. ಆ ನಂಗೆ ಉಪ್ಪ ಕೊಡೋಂತ ಕೇಳಬೇಕು ನಿಂಗೆ ನಾನು. I love you baby.
I love you. I love you, friends.
ಏನೂ ಕಲಿಸೋದು ಬೇಡ ಇವಂಗ.
I love you, mommy.
<laughs> I love you too baby. ಹ್ಞೂ.
<laughs>
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿಂದ ಸಂಜೆದು ಒಂದು ಹತ್ತು ನಿಮಿಷದ, ಹತ್ತು ನಿಮಿಷ ಅಲ್ಲ, ಒಂದು ಆರೂವರೆಯಿಂದ ಏಳು ಇಪ್ಪತ್ತರ ಮಟ್ಟ ಏನೇನು ಆಯ್ತಲ್ಲ ಜಸ್ಟ್ ಒಂದು ತಾಸು ಒಳಗೆ. ಇಂಥದ್ದು ನೀವೇನ್ರಿ ವಿಚಿತ್ರ ವಿಚಿತ್ರ ದಿನ ನೋಡ್ಬೇಕಂತ ಅನ್ಕೊಂಡಿದ್ರಿ ಅಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಏನಾದರೂ ಕೇಳೋದಿತ್ತಂದ್ರೆ. ನನಗೆ ಸುಸ್ತಾಗೈತಿ, ನಾ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಮತ್ತು ನಾಳೆ ಸಿಗೋನು. ಇಂಥದನ್ನ ವಿಚಿತ್ರ ವಿಡಿಯೋ, ವಿಚಿತ್ರನೋ ಏನು ಹೇಳಬೇಕೋ ಗೊತ್ತಾಗೋತ್ತಾಗೈತಿ, ತಲೆ ಓಡುವತ್ತಾಗೈತಿ. So bye bye.
Bye. Bye.